Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಮುದ್ದೇಬಿಹಾಳ ಪಟ್ಟಣದ ಇಂದಿರಾನಗರದಲ್ಲಿರುವ ಬಡವರಿಗೆ ಉತಾರೆ ಕೊಡಲು ಪುರಸಭೆಯಿಂದ ಆಗುತ್ತಿಲ್ಲ. ಇದರಿಂದ ಸಾಕಷ್ಟು ತೊಂದರೆ ಉಂಟಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ನಿವಾಸಿಗಳು ಬುಧವಾರ ಪಟ್ಟಣದ ತಹಸೀಲ್ದಾರ್ ಕಚೇರಿ ಎದುರಿಗೆ ಅನಿರ್ದಿಷ್ಟಾವಧಿಯವರೆಗೆ ಧರಣಿ ಸತ್ಯಾಗ್ರಹ ಆರಂಭಿಸಿದ್ದಾರೆ.
ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಡವರಿಗೆ ಅನ್ಯಾಯ ಮಾಡೋದು ಭ್ರಷ್ಟ ಅಧಿಕಾರಿಗಳಿಗೆ, ಬಡವರಿಗೆ ಅನ್ಯಾಯ ಮಾಡೋದು ಪುರಸಭೆ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು.
ಪಟ್ಟಣದ ಅಂಬೇಡ್ಕರ್ ಸರ್ಕಲ್ನಿಂದ ಮೆರವಣಿಗೆ ಮೂಲಕ ತಹಸೀಲ್ದಾರ್ ಕಚೇರಿಗೆ ಆಗಮಿಸಿದ ಪ್ರತಿಭಟನಾಕಾರರು ತಹಸೀಲ್ದಾರ್ ಕಚೇರಿಯಲ್ಲಿ ಹಾಕಿದ್ದ ಟೆಂಟ್ನಲ್ಲಿ ಸಮಾವೇಶಗೊಂಡರು. ಓಣಿಯ ನಿವಾಸಿ ನಾಗೇಶ್ ಜಾಧವ್ ಮಾತನಾಡಿ, ತಡೆಯಾಜ್ಞೆ ಇದೆ ಎಂದು ಹೇಳುತ್ತಿದ್ದಾರೆ. ಆದರೆ ಯಾವ ಜಾಗದ ಮೇಲೆ ತಡೆಯಾಜ್ಞೆ ಇದೆ ಎಂಬುದನ್ನು ಹೇಳುತ್ತಿಲ್ಲ. ಮೂವತ್ತರಿಂದ ಮೂವತ್ತೈದು ವರ್ಷಗಳ ಹಿಂದೆ ಕೈಬರಹದ ಉತಾರೆಗಳು, ಹಕ್ಕುಪತ್ರಗಳಿದ್ದು ಅವುಗಳಿಗೆ ಉತಾರೆ ನೀಡುತ್ತಿಲ್ಲ ಎಂದು ಆರೋಪಿಸಿದರು.
ವರ್ಷದಿಂದ ಉತ್ತಾರಿ ಕೊಡದೇ ಇರುವಂಥ ಒಂದು ಪ- ಪರಿಸ್ಥಿತಿ ಬಂದಿದೆ. ನಮ್ಮ ಏರಿಯಾದಲ್ಲಿ ಇರೋದು ಪರಿಪೂರ್ಣ ಬಡವರೇ, ಅದ್ರಾಗ ಮತ್ತು ಸ್ಲಮ್ ಏರಿಯಾ. ನಾವು ನಮ್ಗೆ ಉತ್ತಾರಿ ಕೊಟ್ರಪ್ಪ ಅಂತಂದ್ರೆ ಆ ಉತ್ತಾರಿಂದ ನಮ್ಮ ವೈಯಕ್ತಿಕ ಜೀವನಕ್ಕೆ, ಮಕ್ಕಳ ವಿದ್ಯಾಭ್ಯಾಸ ಆಗಲಿ, ಇಲ್ಲ ಇನ್ನೊಂದಿಟ್ಟು ಮನೆ ಮೇಲೆ ಸಾಲ ತೊಗೊಂಡು ಒಂದು ಮನೆ ಕಟ್ಸೋದಾರ ಆಗಲಿ, ಒಂದು ಏನೋ ಮಾಡ್ಬೇಕಾದ್ರೆ ಅದಕ್ಕೆ ಪುರಸಭೆ ಆಡಳಿತ ಅಧಿಕಾರಿಗಳು ಅದು ಸಂಪೂರ್ಣ ಬಂದ್ ಮಾಡಿದ್ದಾರೆ. ಆ ಉತ್ತಾರಿ ಕೊಡುವವರೆಗೂ ನಾವು ಈ ಸತ್ಯಾಗ್ರಹವನ್ನು ಮುಂದುವರಿಸ್ತೀವಿ. ಈ ಸತ್ಯಾಗ್ರಹದಾಗ ನಮ್ಗೆ
ನಿವಾಸಿ ರಿಯಾಜ್ ಅಹ್ಮದ್ ಉಣ್ಣಿಬಾವಿ ಮಾತನಾಡಿ, ಉತಾರೆಗಾಗಿ ಮುಖ್ಯಾಧಿಕಾರಿಗೆ ನಾಲ್ಕು ಸಲ ಅರ್ಜಿ ಕೊಟ್ಟಿದ್ದೇನೆ.
ನಾ ಎರಡ್ ಮೂರ್ ಸಲ, ನಾಲ್ಕು ಸಲ ಅರ್ಜಿ ಕೊಟ್ಟಿನಿ. ಆ ಚೀಫ್ ಆಫೀಸರ್ ನಾಲ್ಕು ಸಲ ಅರ್ಜಿ ಕೊಟ್ಟಿನಿ. ನಾಲ್ಕು ಸಲ ಅರ್ಜಿ ಕೊಟ್ರು ನಾಳೆ ಬಾ, ನಾಡ್ದು ಬಾ ಅನ್ನೋರ್ಗೆ ಹೇಳಂದ್ರು. ಆದ್ಮೇಲೆ ಎಮ್ ಎಲ್ ಎ ಮನೆಗೆ ಹೋದ್ರಿ ನಾ ಒಬ್ಬನೇ ಹೋಗಿ ಕೇಸಿ ಎಮ್ ಎಲ್ ಸಾಹೇಬ್ರಿಗೂ ಹೇಳಿದೆ, ಅದು ಹಿಂಗೆ ಐತ್ ನೋಡ್ರಿ ಸ್ವಲ್ಪ ಮನಿ ಪರಿಸ್ಥಿತಿ ಭಾಳ ಗಂಭೀರ ಐತಿ ನಂದು, ನನ್ಗೆ ಉತಾರಿ ಬೇಕಂದ್ರು. ಎಮ್ ಎಲ್ ಸಾಹೇಬ್ರು, ಏ ಉತಾರಿ ತಗೊಂಡು ನಾನು ಗಾಡಿ ತಗೋತಿ ಏನಂದ್ರು. ಇಲ್ರಿ ಸರ, ನನ್ನ ಬಡತನ ಪರಿಸ್ಥಿತಿಗೆ ನನ್ಗೆ ಉತಾರಿ ಬೇಕೇ ಅಂದೆ ನಾ. ಏ ಆಯ್ತು ತಗೋ, ಚಿನ್ನು ದಣಿಯವ್ರಿಗೆ ಹೇಳ್ತೀನಿ ಅಂದ್ರು. ಚಿನ್ನು ದಣಿಯವ್ರ ಕಡೆನೂ ಹೋದೆ. ಅವ್ರು ಏನಂದ್ರು, ಚೀಫ್ ಆಫೀಸರ್ ಕಡೆ ಹೋಗಂದ್ರು. ಅಲ್ಲಿ ಹೋದೆ, ಚೀಫ್ ಆಫೀಸರ್ ಬರೋಬ್ಬರಿ ಆರು ತಿಂಗಳಾತು, ಇವತ್ತು ಬಾ ನಾಳೆ ಬಾ, ಏನೈತಿ ಅದು ಹೇಳಾರ ಹೇಳಂದ್ರ, ಏ ನಾ ಮಾಡ್ತೀವಿ ಹೋಗು, ಅದು ಏನಾರು ಬಂದ್ರೆ ನಾನು ಕರ್ಕೊತೀನಿ ಹೋಗು, ಏ ನಾ ಸೌದಿಗೆ ಹೋಗೋ ನೀನು ಸೌದಿಗೆ ಹೋಗು, ನಾ ಅದು ಏನೈತಿ ನಿನ್ ಗರ್ಪಟ್ಟಿನೂ ನಾನೇ ತುಂಬ ನಿನ್ಗೆ ಉತಾರಿ ಮನೆಗೆ ಕೊಡ್ತೀನಿ ಹೋಗು, ಹಿಂಗೆ ಮಾತಾಡ್ತಾರೆ.
ಯಾರು ಮಾತಾಡ್ತಾರೆ?
Chief officer ಮಾತಾಡಕತ್ತಾರೆ.
chief officer sir ಇನ್ನೊಂದು ಉಡಾಪಿ ಉತ್ತರಗಳನ್ನು ಕೊಡೋದಂತೂ ಸಹಜ ಸರ್.
ಒಟ್ಟು ಚೀಫ್ ಆಫೀಸರ್ ನಮ್ಗೆ ಒಟ್ಟೆ ಇದು ಮಾಡಕ್ ಕೊಡು. ಹಾ ಆಯ್ತು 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 ಹೋಗ್ ಹಿಂಗೆ ಮಾತು.
ಸರ್, ನಮ್ದು ಎರಡು ಬೇಡಿಕೆ ಅದಾವೆ.
ನಾ ಎಲ್ಲೇ ಕಡೆ ಹೋಗಿ ನಾಲ್ಕು ಸಲ ಅರ್ಜಿ ಕೊಟ್ಟಿನಿ, ನಾಲ್ಕು ಸಲ.
ಆ ಮಾನ್ಯ ಮತ್ತೆ ಗಂಜಾಳ ಹೋಗುನು ಭೇಟಿ ಆಗ್ರಿ, ಏನಾಯ್ತು ಸರ್ ಸ್ವಲ್ಪ ಹೇಳ್ರಿ ಅಂತ ಕೇಸಿ. ಏ ಏನಾಯ್ತಪ್ಪ, ಅಲ್ಲೇ ಚೀಫ್ ಆಫೀಸರ್ಗೆ ಕೇಳೋಗ್ರಿ ಅಂದ್ರು. ಬರೀ ಇಷ್ಟೇ ನಡ್ತಾವ್ರಿ ಇಲ್ಲಿ. ನಾ ಬರೋಬ್ಬರಿ ಒಂದ ಒಂದ್ ವರ್ಷ ದೀಡ್ ವರ್ಷ ಆತು, ಇನ್ನ ತನ ನಾ ಬರೀ ಹೋಗೋದು ಬರೋದು ಹೋಗೋದು ಬರೋದು. ಎಮ್ ಎಲ್ ಎ ಮನಿಗೂ ಎರಡು ಸಲ ಹೋಗಿ ಬಂದೀನಿ. ಅವ್ರೇನಂದ್ರು ಚಿನ್ನು ದಣಿ ಕಡೆ ಹೋಗು, ಚಿನ್ನು ದಣಿಯವರು ಚೀಫ್ ಆಫೀಸರ್ ಕಡೆ ಹೋಗು, ಬರೀ ಇದೆ. ಚೀಫ್ ಆಫೀಸರ್ ಏನಂತಂದ್ರೆ ಆ, ಆಯ್ತು ತಗೋರಪ್ಪ, ಅದು ಸ್ವಲ್ಪ ಮೇ- ಮೇಲ್ಗಡೆ ಮಾತಾಡ್ತೀನಿ, ಮಾತಾಡ್ಕೇಸಿ ಕೊಡ್ತೀನಿ ಅಷ್ಟೇ. ಇಲ್ಲಿಗಂದ್ರೆ ಅದು ಏನ್ ಇರ್ತೈತೆ, ನಮ್ಮ ಬುಕ್ಕ ಇದು ಸಲಮ್ ಉಳಿದ ಬುಕ್ಕ ಏನೈತಿ ಅಲ್ಲಿ ಬಿಜಾಪುರದಾಗ ಸಲಂ ಬೋರ್ಡ್ನ್ಯಾಗ ಐತಿ, ಅದು ಬರಬೇಕು, ಆಮೇಲೆ ನಾವು ತೆಗೆ ಮಾಡಿ ಕೊಡ್ತೀವಿ. ಬರೀ ಇಷ್ಟೇ ಮಾಡ್ಕೊಂಡು ಮುಂದೆ ಹೋಗ್ತಾರೆ. ಎರಡು ಸಲ ಓಣಿಗೆ ಬಂದು ಸರ್ವೇನು ಮಾಡಿ ಹೋಗ್ಯಾರ ಸಲಂ ಬೋರ್ಡ್ನವ್ರು, ಅಷ್ಟಾದ್ರೂ ಕೊಟ್ಟಿಲ್ಲ.
ಸರಿಯಾದ ಕಾರಣ ಹೇಳ್ತಿಲ್ಲ ಅವ್ರು ಯಾಕೆ?
ಏನೇನು ಕಾರಣ ಕಾರಣನೇ ಗೊತ್ತಿಲ್ಲ ಅದು. ಸುಮ್ ಸುಮ್ನೆ ಉಪಾದಪಿ ಏನಾರು ಹೇಳೋದು, ಇವತ್ತೊಂದು ಬೇರೆ ನಾಳೆಗೊಂದು ಬೇರೆ, ಬಟ್ ಇದು ಕತ್ತಿ ಕಟ್ಕೊಂಡು ಹೊಂಟ್ಬಿಟ್ಟಾರು.
ನಿಮ್ಮ ಹೆಸರು ಹೇಳ್ರಿ ಬ್ರದರ್.
ನನ್ನ ಹೆಸರು ರಿಯಾಜ್ ಅಹಮದ್ ಇಸ್ಮಾಯಿಲ್ ಸಾಬ್ ಉಂಡಿವಾಯಿ.
ಓಣಿಯ ನಿವಾಸಿ ಮೆಹಬೂಬ್ ಮುಲ್ಲಾ ಮಾತನಾಡಿ, ಇಂದಿರಾನಗರದಲ್ಲಿ ವಾಸಿಸುತ್ತಿರುವವರು ಬಡವರು, ದಲಿತರು, ಹಿಂದುಳಿದವರು ಎಲ್ಲಾ ವರ್ಗದವರು ಇದ್ದಾರೆ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಕಾನೂನುಬದ್ಧವಾಗಿ ಉತಾರೆ ಇತ್ತು. ಈಗ ಕಂಪ್ಯೂಟರ್ ಉತಾರೆ ಬಂದ ಮೇಲೆ ಯಾರೊಬ್ಬರಿಗೂ ಉತಾರೆ ಕೊಡುತ್ತಿಲ್ಲ.
ಎಲ್ಲಾ ಕಾನೂನುಬದ್ಧವಾಗಿ ನಮ್ಮ ಉತ್ತಾರೆಯನ್ನು ಮೊದಲ ಇತ್ತು. ಈ ಕಂಪ್ಯೂಟರ್ ಉತ್ತಾರೆ ಬಂದಿಂದ ಯಾರಿಗೂ ಒಬ್ಬರಿಗೆ ಉತ್ತಾರೆ ಕೊಡಾಕತ್ತಿಲ್ಲ. ಆ ಆ ಕಾರಣ ಯಾಕೆ ನಾ ಕೇಳುದು, ಆ ಕಾರಣ ಎದಕ್ಕೆ? ಅದಕ್ಕೂ ಆ ಸ್ಲಮ್ ಬೋರ್ಡಿಗೆ ಸ್ಲಮ್ ಉತ್ತಾರೆ ಉತ್ತಾರೆ ಈಗ ಬಿಜೆಪಿ ಸರ್ಕಾರ ಬಂದಾಗ ಹಕ್ಕುಪತ್ರಗಳನ್ನು ಚೇಂಜ್ ಮಾಡಿದ್ರು. ಹಕ್ಕುಪತ್ರಗಳು ಹಕ್ಕುಪತ್ರ ಚೇಂಜ್ ಮಾಡಿದ್ರು, ಟ್ಯಾಕ್ಸ್ ಪೇ ಇದ್ರು, ಹಕ್ಕುಪತ್ರ ಇದ್ರು ಯಾಕೆ ಉತ್ತರ ಕೊಡ್ತಾ ಇಲ್ಲ? ಕಾರಣ ಎಲ್ಲಾ ತರದ ಬಡ ವಿದ್ಯಾರ್ಥಿ ಬಡ ವಿದ್ಯಾರ್ಥಿಗಳಿಗೆ ನನ್ನ ಮಗಂದೇ ಇಂಜಿನಿಯರ್ ಮಾಡಿಸ್ಬೇಕು. ನಾ ಎರಡು ಲಕ್ಷ ರೂಪಾಯಿ ತುಂಬಬೇಕು, ಎಲ್ಲಿದ್ದು ತುಂಬಬೇಕು ನಾನು? ಬೇರೆದವ್ರು ಮೆಡಿಕಲ್ ಪ್ರಾಬ್ಲಮ್ ಇದೆ, ವಿವಾಹ ಪ್ರಾಬ್ಲಮ್ ಇದೆ, ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಅಲ್ಲಿಗೆ ನಿಂತಿದೆ. ಇದಕ್ಕೆ ಕಾರಣ ಯಾರು? ಚೀಫ್ ಆಫೀಸರ್ ಅವರು ಯಾಕೆ ಉತ್ತರ ಕೊಡ್ತಾ ಇಲ್ಲ? ಇದಕ್ಕೆ ಕಾರಣ ಕೊಡ್ಬೇಕು.
ಎಷ್ಟು ಜನಕ್ಕೆ ಕೊಡ್ಬೇಕು ಈ ರೀತಿ ಉತ್ತಾರೆ?
ಪೂರಾ ಏರಿಯಾದಾಗೆ ಹಂಗಿದೆ.
ಅಂದಾಜು ಲೆಕ್ಕ ಬೇಕಲ್ರಿ, ಲೆಕ್ಕ.
ಕನಿಷ್ಠ ನಾಲ್ಕುನೂರು ಮನೆಗಳು ಇದೆ,
ಐವತ್ತೈದು ಐವತ್ತೇಳನೇ ಸರ್ವೆ ನಂಬರ್ ಎರಡು.
ನಾಲ್ಕು ಸರ್ವೆ ನಂಬರ್ ಏನು?
ನಾಲ್ಕುನೂರು ಮನೆಗಳೇ ಇದಾವೆ. ಸರ್ವೆ ನಂಬರ್ ಐವತ್ತೇಳು.
ಐವತ್ತೇಳು ಐವತ್ತೈದು ಎರಡು ಕೂಡಿ ಅದಕ್ಕೆ. ಹಾ, ಎರಡು ಟಚ್ ಅದಾವ.
ಕಾರಣಗಳ ಕಾರಣಗಳನ್ನು ತಿಳಿಸ್ತಾರೆ. ಏನು ಆ ಏರಿಯಾದಲ್ಲಿ ಸ್ಟೇ ತಂದಿದ್ದಾರೆ ಅಂತ ಹೇಳಿ ಕೇಸಿ ಆ ತನ್ನ ಜಾಗ ತನ್ನ ಹದ್ದಿಗೆ ಎಷ್ಟು ಸ್ಟೇ ಇದೆ ಅಷ್ಟು ಸ್ಟೇ ಮಾಡಿಕೊಂಡು ಉಳ್ಕಿದ ಏರಿಯಾನ ಯಾಕೆ ಯಾಕೆ ಸ್ಥಾಪ ಮಾಡಿದ್ದಾರೆ ಅದು?
ಯಾರು ಸ್ಟೇ ಯಾರು ತೊಗೊಂಬಂದಾರಿ?
ಆ ಸ್ಟೇ ಯಾರು ತಂದಾರೋ ಗೊತ್ತಿಲ್ಲ, ಸ್ಟೇ ಯಾರು ತಂದಾರೋ ಗೊತ್ತಿಲ್ಲ.
ಸ್ಟೇ ಯಾರು ತೊಗೊಂಬಂದಾರ?
ಆ ಸ್ಟೇ ಕಾಪಿ ಕೊಡಕ್ಕೂ ತಯಾರಿಲ್ಲ. ಚೀಫ್ ಆಫೀಸರ್ ಹೇಳ್ತಾರೆ ಸ್ಟೇ ಅದು ಅದ್ರ ಮೇಲೆ ಸ್ಟೇ ಐತೆ ಅಂತೇಳಿ. ಆ ಸ್ಟೇ ಕಾಪಿ ತಂದ್ರೆ ಆ ಸ್ಟೇ ಯಾರಿಗೆ ತಂದಾರೋ, ಯಾರ ಮೇಲೆ ತಂದಾರೋ, ಯಾವ ಜಾಗದ ಮೇಲೆ ತಂದಾರೋ ಬೇಕಿಲ್ಲ. ಪೂರಾ ಸ್ಲಮ್ ಏರಿಯಾನೇ ಸ್ಟೇ ಆಗ ಯಾವ ತರ ಆಗುತ್ತೆ?
ನಿಮ್ಮ ಹೆಸರು ಹೇಳಿ ಬ್ರದರ್.
ಮಹಬೂಬ್ ಮುಲ್ಲಾ ಅಂತೇಳಿ.
ಬಡಾವಣೆಯ ನಿವಾಸಿಗಳಾದ ಬಸವರಾಜ್ ಕೋಳೂರ್, ಪರಶುರಾಮ್ ನಾಲತವಾಡ, ಬಾಬು ಬಳಗಾನೂರ್, ಬುಡ್ಡಾ ಮುಲ್ಲಾ, ವಿಷ್ಣು ದಳವಾಯಿ, ಚಂದ್ರಶೇಖರ್ ಮಹಾಲಿಂಗಪುರ, ಶಿವಪ್ಪ ಬೆನಕಟ್ಟಿ, ಬಸವರಾಜ್ ಕಲಾದಗಿ, ರಾಜು ಪಾತ್ರೋಟ್, ನಾರಾಯಣ್ ಮಿರಜ್ಕರ್, ಮಂಜು ಚಲವಾದಿ ನೂರಾರು ಜನ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.